ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ಮೂರನೇ ತರಗತಿ ಮಕ್ಕಳಿಗೆ ನಾನು ಇಂಗ್ಲೀಷ್ನಲ್ಲಿ ಈಗ ಏನೋ ವರ್ಡ್ಸ್ ಕೊಟ್ಟಾರೆ, ರೀಡಿಂಗ್ the fun ಕೊಟ್ಟಾರೆ. ಅದನ್ನು ನಾನು ಈಗ ಎಲ್ಲ ಫಿಲಪ್ ಮಾಡ್ತೀನಿ. ಬರ್ರಿ, ಅವರಿಗೆ ಹೇಳ್ಕೊಡೋಣ ಏನು ಅಂತ ಅಭ್ಯಾಸ. ಹಾಯ್ ಇಬ್ರಿಗೂ.
Hi.
ನಿಮ್ಮ ಮೇಡಮ್ ಬರ್ಸಿಲ್ಲ? ಹಾಂ, ಆಯ್ತು, ಬರ್ಕೊಂಬರ್ರಿ ಅಂದಾರ. ಹಾಂ, ಈಗ ನೋಡ್ರಿ, ಅವ್ರು ಮೇಡಮ್ ಬರ್ಸಿಲ್ಲ ಅಂತ ರೀ, ಬರ್ಕೊಂಬರ್ರಿ ಅಂತ ಹೇಳ್ಯಾರಂತ. ಇದನ್ನು ನಾನು ಅವ್ರಿಗೆ ಬರ್ಕೊಡ್ತೀನಿ. ಅವರು ಶಾಲೆಗೆ ಓದಬೇಕು, ಶಾಲ್ಯಾಗ ಓದ್ಬೇಕಾತ ಇದನ್ನ. ಹಾಂ, ಹೇಳಿ. ಏನಿದ?
Ring.
ಹಾಂ,
Ring.
RING, ring. ಇದಕ್ಕೆ ಏನಂತಾರ?
Finger. Hand.
ಏನಂತಾರ?
Finger. Finger.
Fingers. ಅದು ಐದು ಬೆಳೆದಾವೆಲ್ಲ
Finger. Fingers.
Finger. ಇದು ಬಕೆಟ್.
Bucket.
Okay, ಇದೇನು?
Yellow.
ಎಲ್ಲೋ ಅಲ್ಲಿ ಆ್ಯಂಗಲ್ ಟೈಪ್ ಐತೆ, ರೆಕ್ಟ್ಯಾಂಗಲ್ ಅಂತಾರೆ ಅದಕ್ಕೆ, ರೆಕ್ಟ್ಯಾಂಗಲ್. ಇದೇನು ಹೇಳು? ಜಾಕೆಟ್.
Jacket.
ಇದು ಇದ್ರ ಬಂದೈತಿಲ್ಲೋ ಓದುವಾಗ ಜಾಕೆಟ್, ಹಾಂ, ಕಿಂಗಿಂದ.
ಓದುವಾಗ.
ಹಾಂ, ನೆಕ್ಸ್ಟ್ ಇಲ್ಲಿ ಆಮೇಲೆ ಇದು ನೇಮ್ ಎಲ್ಲ ಬರ್ದು write the past tense of the given words. Past tense ಬರೀಬೇಕು ಇದನ್ನ. ಓಕೆ, ಹೇಳ್ಕೊಡ್ಲಿ. ಗೆಟ್ ಐತಿ, ಇದಕ್ಕೆ ಬರೀಬೇಕು ಗಾಟ್. ಪಿಕ್ ಐತಿ,
Pink.
ಪಿಕ್ಕಡ.
Pink.
Pink ಅಂತ ಯಾರಂದ್ರ ನಿಂಗ? ಹಾಂ, ಈಸ್ ಐತಿ, ವಾಸ್ ಬರಿಬೇಕು. ಗಿವ್ ಐತಿ, ಗೇವ್ ಬರಿಬೇಕು.
Give.
ಹಾಂ, ಆ್ಯಂಡ್ ನೆಕ್ಸ್ಟ್ ಏನೈತಿ? ಕಾಲ್ ಐತಿ, ಕಾಲ್ಡ್. ಓಕೆ, ಗೋ ಐತಿ, ಏನು ಬರಿಬೇಕು? ವೆಂಟ್ ಬರಿಬೇಕು. ಆಮೇಲೆ ಈಟ್ ಐತಿ, ಏಟ್. ಸಿ ಐತಿ, ಆಮೇಲೆ ಸಾ ಬರಿಬೇಕು. ಓಕೆ, ತಿಳಿತು? ಆ್ಯಂಡ್ ನೆಕ್ಸ್ಟ್ ನೋಡುನು. ಹಾಂ, look at the picture and fill in the blanks. Okay, ಈಗ ಇಲ್ಲಿ ನೋಡು, ring is to finger as dash is hand. ಏನು ಈಗ ಕೈಯಾಗ ಏನು ಹಾಕೋಬೋದು ಇದ್ರಾಗ? ಬ್ಯಾಂಗಲ್ ಹಾಕೋಬೋದಾ? ಸರಿ, ಇದನ್ನ ಹಾಕೊಳಕಾಕೈತಿ, ಇನ್ನು ಹಾಕೊಳಕಾಕೈತೆ. ಬ್ಯಾಂಗಲ್ ಕೊಟ್ಟಾರಲ್ಲ, ಬ್ಯಾಂಗಲ್ ಬರೀಬೇಕು, Bangle. Jacket is to waist as dash is to neck. ಇದನ್ನ ಹಾಕೋಬೇಕಿಲ್ಲೋ, locket, LOCKET. Thin is to dash as fat is to dog. The thin is to king. ಹೌದಿಲ್ಲ?
ಹಾಂ, ನೆಕ್ಸ್ಟ್ ಒಂದು dash is to morning as moon is to light. ಏನು ಬರ್ತೈತಲ್ಲಿ? ಸನ್.
Sun.
ಹೌದಾ? ಮಾರ್ನಿಂಗ್ ಸನ್ ಬರ್ತಾನ, ನೈಟ್ ಚಂದ್ರ ಬರ್ತಾನಿಲ್ಲ. ಹಾಂ, watch is to wrist and anklet is to
Leg.
Foot. Leg ಅಂದ್ರೆ ಯಾವನ್ ಹೇಳಿದ್ದೀನಿ? ಫೂಟ್ ಅಂತಾರದು. ಲೆಗ್ ಅಂದ್ರೆ ಫುಲ್ ಇಲ್ಲ, ಲೆಗ್. ತಿಳಿತಿದು? ಹಾಂ, ಓಕೆ. ನೆಕ್ಸ್ಟ್ ಏನೈತಿ? ಹಾಂ, ಅಪೋಸಿಟ್ ವರ್ಡ್ಸ್ ಬರೀಬೇಕು. ನಿಮಗೆ ಗೊತ್ತು ಅಪೋಸಿಟ್ ವರ್ಡ್ಸ್ ಏನಂದ್ರೆ? ಇವನ್ನ ಇತ್ಲೇ ಬರೀಬೇಕು. Old, new,
New.
Fat,
Fat.
Thin,
Thin.
Start,
Start.
End,
End.
Morning,
Morning.
Night,
Night.
Later,
Later.
Early.
Early.
Okay, finish. ಇದು ಮುಗೀತಲ್ಲ. ಓಕೆ, ನಿಮಗೆ ಯಾರಿಗೆ ತಿಳಿದಿಲ್ಲ ಎಲ್ಲರೂ ಬರ್ಕೋಬೋದು ಇದನ್ನೆಲ್ಲ. ನೋಡಿದ್ರಲ್ಲ? ಓಕೆ, ಹಾಂ, ಎಸ್. ಈಗ ನೆಕ್ಸ್ಟ್ ಕ್ಲಾಸಲ್ಲಿ ಪಾಠ ಮಾಡಿಬಿಟ್ಟು ನೆಕ್ಸ್ಟ್ ಆಮೇಲೆ ಬರ್ಸೋದು. ಇದು ತಿಳಿತು, ಸ್ಕೂಲಲ್ಲಿ ಹೇಳಬೇಕಾತಾ? ಓಕೆ, ಬಾಯ್.
ಬಾಯ್.
ಬಾಯ್ ಎಲ್ಲರಿಗೂ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.